Rashtrabhakta YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಹೇಳಿ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ವಿಷ್ಣುವಿನ 1000 ಹೆಸರುಗಳು. ಇವತ್ತು 61ನೇ ಹೆಸರು ತ್ರಿಕಕುಬ್ಧಾಮ. ವಿಷ್ಣು ಸಹಸ್ರನಾಮದ ಅರ್ಥವನ್ನು ತಿಳಿದು ಓದಿದರೆ ಪುಣ್ಯವು ಹೆಚ್ಚಾಗಿ ಲಭಿಸುತ್ತದೆ ಮತ್ತು ಓದಲು ಆನಂದವಾಗುತ್ತದೆ. ಉತ್ತಮವಾದ ಜ್ಞಾನ, ಸರಿಯಾದ ಜ್ಞಾನವಿದ್ದರೆ ಗೊಂದಲಗಳಿಗೆ ಅವಕಾಶವಿರುವುದಿಲ್ಲ. ಅಗ್ರಾಹ್ಯ ಶಾಶ್ವತಃ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರೀಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಇದು 7ನೇ ಶ್ಲೋಕ. ಇದರಲ್ಲಿ ತ್ರಿಕಕುಬ್ಧಾಮ ಅಂದರೆ 61ನೇ ಹೆಸರು. ತ್ರಿ ಕೂಡಿಸು ಕಕುತ್ ಕೂಡಿಸು ಧಾಮ ಅಂದರೆ ತ್ರಿಕಕುಬ್ಧಾಮ. ಇಲ್ಲಿ ತ್ರಿ ಅಂದರೆ ಮೂರು, ಕಕುತ್ ಅಂದರೆ ಶಿಖೆ ಅಥವಾ ತುತ್ತ ತುದಿ, ಧಾಮ ಎಂದರೆ ನೆಲೆಸಿರುವವನು. ತ್ರಿಕಕುಬ್ಧಾಮ ಎಂದರೆ ಮೂರು ಶಿಖೆಗಳಲ್ಲಿ ನೆಲೆಸಿರುವವನು. ಈಗ ನಾವು ಮೂರು ಶಿಖೆಗಳು ಯಾವುದೆಂದು ನೋಡೋಣ. ಮೂರು ಲೋಕಗಳು: ಭೂಮಿ, ಅಂತರಿಕ್ಷ ಮತ್ತು ಸ್ವರ್ಗ. ಈ ಮೂರು ಲೋಕಗಳ ತುದಿಯಲ್ಲಿ ಮೂರು ಸ್ಥಾನಗಳು. ಭೂಮಿಯಲ್ಲಿ ಶ್ವೇತದ್ವೀಪ, ಅಂತರಿಕ್ಷದಲ್ಲಿ ಅನಂತಾಸನ, ಸ್ವರ್ಗದಲ್ಲಿ ವೈಕುಂಠ. ಮೂರು ತೇಜೋಮಯ ಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ. ಓಂಕಾರದ ಮೂರು ಅಕ್ಷರಗಳು ಅ, ಉ, ಮ ಅಂದರೆ ಓಂ ಹೀಗೆ ಬರುತ್ತೆ. ಈ ಮೇಲಿನ ಮೂರು ಅಕ್ಷರದಿಂದಾದ ಮೂರು ಪದಗಳು ಭೂಹು, ಭುವಃ, ಸ್ವಃ, ಭೂರ್ಭುವ ಸ್ವಃ. ಈ ಪದಗಳಿಂದಾದ ಮೂರು ಪಾದಗಳು ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮೂರು ಪಾದಗಳಿಂದಾದ ಮೂರು ವರ್ಗ. ಮೂರು ವರ್ಗ. ಸೂಕ್ತಗಳಲ್ಲಿ ಶ್ರೇಷ್ಠವಾದ ಪುರುಷ ಸೂಕ್ತದಲ್ಲಿ ಮೂರು ವರ್ಗಗಳಿವೆ. 1ರಿಂದ 5 ಮೊದಲ ವರ್ಗ, 6ರಿಂದ 10 ಎರಡನೇ ವರ್ಗ, 11ರಿಂದ 16 ಮೂರನೇ ವರ್ಗ. ಸೂಕ್ತಗಳಿಂದಾದ ಈ ಅತ್ಯಂತ ಶ್ರೇಷ್ಠವಾದ ಮೂರು ವೇದಗಳು ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದ. ಆದ್ದರಿಂದ ತ್ರಿಕಕುಬ್ಧಾಮ ಅಂದರೆ ಮೂರು ಲೋಕದಲ್ಲಿ ನೆಲೆಸಿರುವವನು, ಮೂರು ಲೋಕದಲ್ಲಿರುವ ಮೂರು ನಿತ್ಯ ಸ್ಥಾನದಲ್ಲಿ ನೆಲೆಸಿರುವವನು, ಅಲ್ಲಿ ನೆಲೆಸಿರುವ ಮೂರು ತೇಜೋಮಯ ಮೂರ್ತಿಗಳಲ್ಲಿ ನೆಲೆಸಿರುವವನು, ಮೂರು ಅಕ್ಷರಗಳಿಂದಾದ ಓಂಕಾರದಲ್ಲಿ ಪ್ರತಿಪಾದ್ಯನಾದವನು, ಮೂರು ವ್ಯಾಹುತಿಗಳಿಂದ ವಾಚ್ಯನಾದವನು, ಗಾಯತ್ರಿಯ ಮೂರು ಪಾದಗಳಲ್ಲಿ ವಾಚ್ಯನಾದವನು, ಪುರುಷ ಸೂಕ್ತದ ಮೂರು ವರ್ಗದಿಂದ ವಾಚ್ಯನಾದವನು, ಮೂರು ವೇದದಿಂದ ವಾಚ್ಯನಾದವನು.
ಒಟ್ಟಾರೆ ತ್ರಿಕಕುಬ್ಧಾಮ ಎಂದರೆ ಮೂರು ಲೋಕದಲ್ಲಿ ತ್ರಿಮೂರ್ತಿ ರೂಪನಾಗಿ ಸಮಸ್ತ ಶಬ್ದಭಂಡಾರ ಮತ್ತು ಸಮಸ್ತ ಶಾಸ್ತ್ರದಿಂದ ವಾಚ್ಯನಾದ ಭಗವಂತ. ಅದರಿಂದ ತ್ರಿಕಕುಬ್ಧಾಮ ಇದರ ಅರ್ಥ ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಇಲ್ಲೂ ಸೂಚನೆ, ಇಲ್ಲಿ ನಾನು ಮುದ್ರಿಸಿದ ಉಲ್ಲೇಖಿಸಿದ ವಿಷ್ಣು ಸಹಸ್ರನಾಮಾರ್ಥ ಸಹಿತ ಇದು ನನ್ನ ಅಭಿಪ್ರಾಯವಲ್ಲ. ಬನ್ನಂಜೆ ಗೋವಿಂದಾಚಾರ್ಯ, ಶತಾವಧಾನಿ ಆರ್ ಗಣೇಶ್, ವಿಷ್ಣು ಭಟ್ ಡೋಂಗ್ರೆ ಇಂತಹ ಅನೇಕ ವಿದ್ವಾಂಸರಿಗೆ ಸಲ್ಲುತ್ತದೆ ಎಂದು ಹೇಳುತ್ತಾ ನಾನು ನಿಮ್ಮ ಕಿಶೋರ್ ಪಟ್ವರ್ಧನ್. ನಮಸ್ಕಾರ.